46 ವರ್ಷ ಆಯಿತು. ಕೃಷ್ಣಮೂರ್ತಿಪುರಂನ ಮೂರನೇ ಅಡ್ಡ ರಸ್ತೆಯಲ್ಲಿರುವಂಥದ್ದು. ಪ್ರತಿ ವರ್ಷ ನಾವು ಪುರಂದರದಾಸರ, ಹರಿದಾಸರ ಸಂಗೀತ ಸಾಹಿತ್ಯ ಇದರ ಒಂದು ವೈಭವನ ನಡೆಸ್ತಾ ಬಂದಿದ್ದೀವಿ. ಇದರಲ್ಲಿ ಬೇರೆ ಬೇರೆ ಈ ಸಂಗೀತ ಕ್ಷೇತ್ರದಲ್ಲಿ ಯಾರು ಕೆಲಸ ಮಾಡಿದ್ದಾರೆ ಅವರನ್ನು ಗುರುತಿಸಿ ಅವರನ್ನು ಸನ್ಮಾನಿಸ್ತೀವಿ. ಮತ್ತು ಒಳ್ಳೆಯ ಸಂಗೀತಗಾರರನ್ನು ಕರೆಸಿ ನಾವು ಅವರ ಕಚೇರಿ, ಬೇರೆಯ ನರ್ತಕಿಯರದ್ದು ಕೂಡ ನಾವು ಒಂದು ನರ್ತನ ಏರ್ಪಡಿಸ್ತೀವಿ. ಹಾಗೆ ನಮ್ಮ ವಿದ್ಯಾರ್ಥಿನಿಗಳಿಂದ ಒಳ್ಳೆಯ ಒಂದು ಹೊಸ ಹೊಸ ರೂಪಕಗಳನ್ನು, ಹೊಸ ಹೊಸ ಆವಿಷ್ಕಾರಗಳನ್ನು, ಹೊಸ ಹೊಸ ನರ್ತನ ಪ್ರಯೋಗಗಳನ್ನು ನಾವು ಈ 46 ವರ್ಷ ಮಾಡ್ತಾ ಬಂದಿದ್ದೀವಿ. ಈ ವರ್ಷ ಸರ್ವಂ ಕೃಷ್ಣಮಯಂ ಜಗತ್ ಅನ್ನುವಂಥ ಶಿರೋನಾಮೆಯಲ್ಲಿ ಈ ಒಂದು ಸಂಭ್ರಮನ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಈ ಸಲ ನಮ್ಮ ನಾಡಿನ ಹಿರಿಯರು, ಶ್ರೇಷ್ಠ ವಿದ್ವಾಂಸರು, ವೈದಿಕ ಪ್ರವೀಣರು ಆದ ಶ್ರೀ ಆರ್ ವಿಶ್ವೇಶ್ವರನ್ ಅವರಿಗೆ ಸನ್ಮಾನ, ಹಾಗೆ ಬೆಂಗಳೂರಿನ ನರ್ತನ ಕ್ಷೇತ್ರದಲ್ಲಿ ಬೆಂಗಳೂರಿನ ಶ್ರೀಮತಿ ಡಾಕ್ಟರ್ ಮಾಲಾ ಶಶಿಕಾಂತ್ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಮೈಸೂರಿನ ಪ್ರೊಫೆಸರ್ ನಾಟ್ಯಾಚಾರ್ಯ ಪ್ರೊಫೆಸರ್ ಕೆ ರಾಮಮೂರ್ತಿ ರಾವ್ ಅವರು ಇಲ್ಲಿ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಹಾಗೆ ಈ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ಚೇರ್ಮನ್ ಶ್ರೀಮತಿ ಶೋಭಾ ಧನಂಜಯ ಬರ್ತಾ ಇದ್ದಾರೆ.